ಎಷ್ಟೋ ಪ್ರಾಣ ಬಲಿದಾನ ಆಗಿರ್ತಕ್ಕಂಥವ್ರಿಗಾಗಿ ನಾವು ಅವರ ಕೃತಜ್ಞತೆ ಸಲ್ಲಿಸಬೇಕು. ಅವ್ರನ್ನ ಅವ್ರನ್ನ ನೆನೆಸೋದು ನಮ್ಮ ಕರ್ತವ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮೂಲಕ. ಯಾಕಂತೇಳು ಸತತ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಒಳ ಮೀಸಲಾತಿಗಾಗಿ ಎಷ್ಟೋ ಜೀವಗಳ ಬಲಿದಾನ ಆಗಿದ್ದಾವೆ. ಇವತ್ತು ಅವ್ರನ್ನ ನಾವು ಮರ್ತಿರ್ತಕ್ಕಂಥದ್ದು ಬಹಳ ದುರಂತ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರನ್ನ ನೆನೆಸುತ್ತಾ ಅವ್ರನ್ನ ಆ ಕೊಂಡಾಡ್ತಾ ಈಗಾಗಲೇ ಮತ್ತು ಕರ್ನಾಟಕದಲ್ಲಿ ಏನು ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಮತ್ತು ಕ್ರಾಂತಿಕಾರಿ ರಥಯಾತ್ರೆ ಮೂಲಕ ಮತ್ತೊಮ್ಮೆ ಕರ್ನಾಟಕದಲ್ಲಿ ಒಂದು ಸದ್ದನ್ನ ಉಂಟಾಗಿರ್ತಕ್ಕಂಥದ್ದು ಬಹಳ ಸಂತೋಷಕರ ವಿಷಯ. ಅದರ ಭಾಗವಾಗಿ ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಏನು ಕ್ರಾಂತಿಕಾರಿ ರಥಯಾತ್ರೆ ಬರ್ತಕ್ಕಂಥದ್ದನ್ನ ಯಾವ ರೀತಿ ಸ್ವಾಗತ ಸ್ವಾಗತವಿಸಬೇಕು ಅಂತ ಅನ್ನೋದು ಇವತ್ತಿನ ಪೂರ್ವಭಾವಿಯ ಒಂದು ಸಭೆ ಅಂತ ನಾನು ಭಾವಿಸಿ ನನ್ನ ಅನಿಸಿಕೆಗಳನ್ನ ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೀನಿ. ಈ ಕ್ರಾಂತಿಕಾರಿ ರಥಯಾತ್ರೆ ಬರ್ತಕ್ಕಂಥ ಇನ್ನೂ ಯಾಕಂದ್ರೆ ಇವತ್ತೇನು ನಾವು ಕೇಳಿದ್ವಿ, ಆ ರಾಯಚೂರು ರಾಯಚೂರು ಮುಗಿಸಿ ಸಿರವಾರ, ಸಿರವಾರು ಮುಗಿಸಿ ಕೌತಾಳ, ಕೌತಾಳ ಮುಗಿಸಿ ಸಿನ್ನೂರು, ಸಿನ್ನೂರು ಈ ಭಾಗದಿಂದ ಬರುವಾಗ ಸ್ವಲ್ಪ ದಿನ ಕಾಲಾವಕಾಶ ಕಾಲಾವಕಾಶ ಸಿಗತಕ್ಕಂಥದ್ದು ಬಹಳ ನಮ್ಗೆ ಅದೊಂದು ಒಂದು ಎಫೆಕ್ಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾವೇನ್ ಮಾಡ್ಬೇಕಂದ್ರೆ ನಾಳೆ ಅಥವಾ ನಾಡಿದ್ದು ತುರಂತ ಒಂದು ನಿರ್ಣಯ ಕೈಗೊಳ್ಬೇಕು. ಏನ್ ಕೈಗೊಳ್ಬೇಕಂದ್ರೆ ಒಂದು ರಥನ ನಾವು ಸಿದ್ಧ ಮಾಡಿ ಆ ರಥನ ಆ ರಥಕ್ಕೆ ಒಂದು ಹತ್ತು ಹದಿನೈದು ಮಂದಿನ ನಿಗದಿಪಡಿಸಿ ನೇಮಕ ಮಾಡಿ ಅವ್ರಿಗೊಂದು ಟಿ ಶರ್ಟ್ ಆಗ್ಲಿ ಒಂದು ಏನೇ ಆಗ್ಲಿ ಒಂದು ವಾಹನವನ್ನ ಮಾಡಿ ಇವ ನಾಳೆಯಿಂದನೇ ನಾವು ಕೆಲವು ಹಳ್ಳಿಗಳಲ್ಲಿ ನಾವು ಕವರ್ ಮಾಡಿ ಮಾನ್ವಿಯಲ್ಲಿ ಒಂದು ಬೃಹತ್ ಮಟ್ಟದ ಸಮಾವೇಶ ಮಾಡಬೇಕು. ಆ ಸಮಾವೇಶ ಜಿಲ್ಲಾ ಮಟ್ಟ ಮಾಡೋದಕ್ಕಿಂತ ಬೇಡ, ಮಾನ್ವಿ ತಾಲೂಕಿನಲ್ಲಿ ಎಲ್ಲರೂ ನಮ್ಮ ಮಾನ್ವಿಯಲ್ಲೇ ಮಾಡಿದ್ರೆ ಬಹಳ ಶಕ್ತಿ. ಇಲ್ಲಿ ನೋಡಪ್ಪ ಇವ್ರು ಮಾಡೋದ್ರಲ್ಲಿ ಮುಂದೆ ಅವ್ರು ಮಾಡ್ಕೊಳ್ಬೋದು. ಜಿಲ್ಲೆನ ತಗೊಂಡು ಹೋದ್ರೆ ನಾವು ಹೊಲಸೆತ್ತು ಬಿಡ್ತೀವಿ. ನಮ್ಮ ತಾಲೂಕಿನ ತಗೊಂಡು ತಾಲೂಕಿನಲ್ಲಿ ನಮ್ಮ ನಮ್ಮ ತಾಲೂಕು ಮತ್ತೆ ಇವೆಲ್ಲ ಕಾಲಾವಕಾಶಗಳಿದಾವ. ಆ ರಥಯಾತ್ರೆಗೆ ಬೇಕಿದ್ರೆ ಬರ್ತಕ್ಕಂಥ ರಥಯಾತ್ರೆ ಜೊತೆಗೆ ಒಂದು ಹತ್ತು ಹತ್ತು ಜನ ನಮ್ಮ ಮಾನ್ವಿ ತಾಲೂಕಿನವರು ಅದ್ರ ಜೊತೆಗೆ ಹೋಗಿ ಮಾನ್ವಿಯಲ್ಲಿ ಒಂದು ಸಮಾವೇಶ ಮಾಡಕತ್ತೀವಿ. ಆ ಸಮಾವೇಶಕ್ಕೆ ತಾವೆಲ್ಲರೂ ಬರ್ರಿ. ರಾಯಚೂರು ಜಿಲ್ಲೆ ರಾಯಚೂರಲ್ಲಿ ಬಂದಂತ ರಥ ರಥಯಾತ್ರೆಗೆ ಅಲ್ಲಿ ಒಂದು ಹತ್ತು ಜನ ತಂಡಗಳು ಹೋಗಿ ಅಲ್ಲಿ ಆ ಆ ಒಂದು ಮಾನ್ವಿಯಲ್ಲಿ ಒಂದು ಸಮಾವೇಶ ಮಾಡ್ತೀವಿ ಅಂತ ಅವ್ರಿಗಲ್ಲಿ ಗೈಡ್ ಮಾಡಬೇಕು. ಹಾಗೂ ಸಿರ್ವಾರದಲ್ಲಿ ಸಹ ಅವರಿಗೆ ಈ ರೀತಿ ಮಾನ್ವಿಯಲ್ಲಿ ರಥಯಾತ್ರೆ ಮೂಲಕ ಮಾನ್ವಿಯಲ್ಲಿ ಒಂದು ಸಮಾವೇಶ ಮಾಡ್ತೀವಿ ಅಂತ ಅವ್ರಿಗೆ ಅಲ್ಲಿನೂ ಉಪದೇಶ ಮಾಡಿ ಈ ರೀತಿ ಹೇಳ್ಕೊಂಡು ಬಂದಾಗ ಮಾನ್ವಿಯಲ್ಲಿ ಅವೆಲ್ಲ ಜನಗಳು ಬಂದು ಮಾನ್ವಿಯಲ್ಲಿ ನನಗನ್ಸಿದ ಮಟ್ಟಿಗೆ ಒಂದು ಇಪ್ಪತ್ತೈದು ಸಾವಿರ ಜನ ಸೇರ್ಬೋದು ಅಂತ ನನ್ನ ಅನಿಸಿಕೆ. ಮಾನ್ವಿಯಲ್ಲಿ ಒಂದು ಆ ರಥಯಾತ್ರೆ ಬಂದಿರತಕ್ಕಂತ ಆ ಭೀಮ ಸೇನಾನಿಗಳಿಗೂ ಅಬಾಬಾ ಇನ್ನೂ ಅವ್ರಿಗೆ ಶಕ್ತಿ ನೀಡಿದಂಗೆ ಆಗ್ತದೆ ಅನ್ನೋದು ಭಾವನೆ ನನಗ. ಹಾಗೂ ರಥಯಾತ್ರೆ ಏನ್ ಬರ್ತಕ್ಕಂಥ ರಥಯಾತ್ರೆಗೆ ಇನ್ನೂ ನಮ್ಗೆ ಕಾಲಾವಕಾಶ ಸಿಕ್ಕಿರ್ತಕ್ಕಂಥದ್ದು ಬಹಳ ಸಂತೋಷಕರ. ಹಾಗಾಗಿ ನಾಳೆಯಿಂದಲೇ ಒಂದು ಹತ್ತು ಜನನ ಯಾರಿಗೆ ಒಪ್ಪಿಸ್ತಾರೋ, ಈಗಾಗಲೇ ನಾನು ಸುಮಾರು ಈ ಒಳ ಮೀಸಲಾತಿಗಾಗಿ ಆ ಸುಮಾರು ಹದಿನೈದು ಹದಿನೈದು ವರ್ಷ ಕೆಳಗಡೆ ಮನೇನೆ ಮೂರು ವರ್ಷ ಬಿಟ್ಟಿದ್ದೆ.
ಎಲ್ಲಿ ನೀನೆಲ್ಲಿ? ನನಗೆ ನಾನು ರೋಡಿಗೆ ಇದ್ದೇನೆ.
ಈಗ ಬಿಡ್ಬೇಕಾಗಿತ್ತು, ನಾನು ಹೋಗ್ಬೇಕಾಗಿತ್ತು. ಎಷ್ಟೋ ಜನ ನನಗೆ ಫೋನಿನ ಮೂಲಕ ಕರೆದ್ರು. ಆದ್ರೆ ಸ್ವಲ್ಪ ಆರೋಗ್ಯ ಸರಿಗಿರ್ಲಿಲ್ಲ ಕಾರಣಕ್ಕಾಗಿ ನಾನು ಹೋಗೋಕ್ಕಾಗಲಿಲ್ಲ. ಯಾಕಂದ್ರೆ ಬಿಸಿಲಿಗೆ ಇದೆಲ್ಲ ಮೈಯಲ್ಲಿ ಚರ್ಮ ಸುಡ್ತಾ ಇತ್ತು, ಹಾಗಾಗಿ ಹೋಗ್ಲಿಕ್ಕೆ ಆಗ್ಲಿಲ್ಲ. ಕ್ರಾಂತಿಕಾರಿ ಹೋರಾಟಗಾರರಿಗೆ ನಾನು ಕ್ಷಮೆಯನ್ನ ಕೇಳ್ಕೊಳ್ತೀನಿ. ಈಗಾಗಲೇ ಮಾಡಿರ್ತಕ್ಕಂಥ ಹೋರಾಟಗಾರರು ಮತ್ತು ಸತ್ತಿರ್ತಕ್ಕಂಥವ್ರು, ಎಷ್ಟು ಜನ ಸತ್ತಲ್ಲ ಅವರ ಭಾವಚಿತ್ರಗಳನ್ನು ಕ್ರೋಢೀಕರಿಸ್ಕೊಂಡು ಈ ಒಂದು ನಮ್ಮ ಮಾನವೀಯ ಪ್ರಸ್ತಾವನೆ ಮಾಡಿದ್ರೆ ಕರ್ನಾಟಕಕ್ಕೊಂದು ಅದೊಂದು ಮೆಸೇಜ್ ಹೋಗ್ಬೋದು ಅನ್ನೋ ಒಂದು ಭಾವನೆಯಿಂದ ರಥ ಬರ್ತಕ್ಕಂಥ ಕ್ರಾಂತಿಕಾರಿ ರಥಯಾತ್ರೆಯನ್ನು ಈ ಮೂಲಕ ನಾವು ಕ್ರೋಢೀಕರಿಸಿದ್ರೆ ಚೆನ್ನಾಗಿರ್ತದೆ ಅಂತ ಹೇಳ್ತಾ ಎಲ್ಲ ನನ್ನ ಭೀಮ ಸೇನಾನಿಗಳಿಗೆ ನನ್ನ ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ವಂದನೆ, ನಮಸ್ಕಾರ.